ಅಲ್ಲ, ನಮ್ಮ ಪದ್ದುಗೆ ಊದ್ಗಡ್ಡಿನೂ ನಿಂಬೆಹಣ್ಣು ತರಕಂತ ಕಳಿಸ್ದೆ, ಈಟತ್ತಾದ್ರೂ ಬರ್ಲಿಲ್ವಲ್ಲ ಅವಳು, ಎಲ್ಗೋದ್ಲು? ಹ್ಮ್ ಅಯ್ಯೋ, ಇದು ಏನಾನ ತಿಂಬಕ್ಕೆ ಸಿಕ್ಕಿರ್ ಸಾಕು, ಅಲ್ಲೇ ತಿನ್ಕೊಂಡು ನಿಂತ್ಕೊಂಬತ್ತೆ ಅನ್ಸುತ್ತೆ. ಜಲ್ ಜಲ್ ಬರೋಣ ಅಂಬಲ್ಲ. ಹೇ ಗುಲಾಬಿ, ಅಲ್ಲೆಲ್ಲ ನನ್ನ ಪದ್ದು ಬತ್ತಿದ್ಲೇನಿ? ನೀನ್ ಬರೋ ದಾರಿಗೆಲ್ಲ ನಾನು ನೋಡ್ದೇನಿ? ಆ, ನೋಡ್ಲಿಲ್ಲ ಮರೆ. ಯಾಕ ಮರೆ? ಅಲ್ಲ ನೋಡಿ, ಪೂಜೆ ಮಾಡ್ಬೇಕು ಊದ್ಗಡ್ಡಿನೂ ನಿಂಬೆಹಣ್ಣು ತರಗೆ ಅಂತಾನ ಆವಾಗ್ಲೇ ಕಳಿಸ್ತೆ. ಅಲ್ಲಿ ಒಂದ್ ಅರ್ಧ ಗಂಟೆ ಆತೇನೋ, ಈಟತ್ತಾದ್ರೂ ಬರ್ಲಿಲ್ವಲ್ಲ. ಆ ಪೆದ್ಮುಂಡೆದು ಜಲ್ದ್ ಬಾರೆ ತಕೊಂಡು ಅಂತ ಹೇಳಿದೀನಿ. ಅಯ್ಯೋ ಬತ್ತಾಳೆ ಬಿಡಿ ಅಮ್ಮೋರೆ, ಎಲ್ಲೋ ಇಲ್ಲೇ ಹತ್ರ ಅಂಗಡಿಯಲ್ಲೇ ಇರ್ಲಿಲ್ವೇನೋ, ಆ, ಎಲ್ಲೋ ದೂರ ಹೋಗಿರ್ಬೇಕೇನೋ, ಬತ್ತಾಳೆ ಬಿಡಿ. ಅಮ್ಮೋರೆ, ಪದ್ದುನೇ ಬಂದ್ಲು ಅನ್ಸುತ್ತೆ. ಹಾ ಏಯ್ ಪದ್ದು, ಯಾಕೆ ಈಟತ್ತು? ಜಲ್ದ್ ಬಾ ಅಂತ ಹೇಳಿದ್ರೆ ತತ್ತ ಜಲ್ದ್. ಅಯ್ಯೋ ಯಮ್ಮ, ಅಲ್ಲಿ ಸಾನೆ ಜನ ಇದ್ರು ಅಂಗಡಿಗೆ, ಅದ್ಕೇನೆ ಆ ತಾಂಬರಕ್ಕೆ ತಡ ಆತು ತಕ. ಆ ನಾನು ಹೇಳಿದ್ದು ಊದ್ಗಡ್ಡಿನೂ ನಿಂಬೆಹಣ್ಣಲ್ವಾ? ಇದ್ಯಾತಿದು ಅರಿಶಿನ ಕುಂಕುಮ ಕರ್ಪೂರ ತಂದಿತ್ತಿದು? ಹಾ ಏನಾಯ್ತ ಮೊರೆ? ಏಯ್ ಪದ್ದು, ನಾನು ಏನು ಹೇಳಿದ್ದು ನಿನ್ಗೆ? ಹಾ ಏನ್ ತರಕ್ಕೂ ಹೇಳಿದ್ದೇಳು? ಅದೇ ಅಮ್ಮ, ಆ ಕರ್ಪೂರ ಅರಿಶಿನ ಕುಂಕುಮ ಪೂಜೆ ಮಾಡ್ಬೇಕು, ಅದಕ್ಕೆ ತಾಂಬ ಅಂತ ಹೇಳಿದ್ದಲ್ಲ, ಅದನ್ನೇ ತಂದಿದ್ದೀನಿ. ನಾನು ಹೇಳಿದ್ದು ಕರ್ಪೂರ ಅರಿಶಿನ ಕುಂಕುಮ ತಾಂಬ ಅಂತಾನ? ಹಾ ಮತ್ತೆ ಇನ್ನೇನು? ನಾನು ಹೇಳಿದ್ದು ಊದ್ಗಡ್ಡಿನೂ ನಿಂಬೆಹಣ್ಣು ತಕಂಬ ಅಂತಾನ. ಹಾ ನೀನ್ ನೋಡಿದ್ರೆ ಕರ್ಪೂರ ಅರಿಶಿನ ಕುಂಕುಮ ತಂದಿದ್ಯಲ್ಲೇ. ಐ, ಹೇಳಿದ್ದು ನೆನಪಿಕೊಂಡು ತಾಂಬರಕ್ಕಾಗಲ್ವೇ ಪೆದ್ದ ಮುಂಡೆ? ಹೌದಾ? ಅಯ್ಯೋ ಯಮ, ನಾನು ಅಲ್ಲಿಗೆ ಹೋಗ್ಬೇಕಾದ್ರೆ ಯಾರ್ಯಾರ ಮಾತಾಡ್ಸಿರು ಕಣಮ್ಮ, ನನಗೆಲ್ಲ ಮರ್ತು ಹೋಗದಂಗಾಗಿತ್ತು. ಅದಕ್ಕೆ ನಾನು ಮರ್ತಿದ್ನಲ್ಲ, ಆ, ಇದೇ ಇರ್ಬೇಕೇನೋ ಅಂತ ಮಂಜ ಹಂಗಂದ. ಪೂಜೆ ಮಾಡಕ್ಕೆ ನಮ್ಮಮ್ಮ ಯಾತ ಹೇಳ್ತು ಅಂದೆ, ಅರಿಶಿನ ಕುಂಕುಮ ಇರ್ಬೇಕೇನೋ ಅಂದ, ಅದಕ್ಕೆ ನಾನು ಇದನ್ನೇ ತಂದೆ ಕಣಮ್ಮ. ಹ್ಮ್. ಅಯ್ಯೋ ಅಲ್ಲ, ಹೇಳಿರೋದು ಎರಡ್ ಸಾಮಾನು, ಅದನ್ನೇ ಮರ್ತ್ಕೊಂಡು ಹೋಗಿದ್ಯಲ್ಲೇ. ಹಾ ನೆನ್ಪಿಕ್ಕೊಂಡು ಹೋಗಕ್ಕಾಗಲ್ಲ ನಿನ್ ಕೈಯಾಗೆ? ಹಾ ಥು, ನಾನು ಹೋಗಿ ಹೋಗಿ ನಾನು ನಿನಗೆ ಹೇಳಿನಲ್ಲ ಪೂಜೆ ಮಾಡ್ಬೇಕು ಅಂತ. ಒತ್ತಾತು ಯೋಟತ್ತಾತು ನೋಡು. ಈಗ ನೋಡಿರಿ ಇದ್ಯಾತತ್ತು ಓದ್ಕೊಂಬಂದೇಳಿ. ನಮ್ಮ ಮನೆಗೆ ಅರಿಶಿನ ಕುಂಕುಮ ಕರ್ಪೂರ ಎಲ್ಲ ಐತಿ. ಹಾ ಇದನ್ ತಕೊಂಡ್ ಏನ್ ಮಾಡ್ಲಿ? ಅಯ್ಯೋ ಅಮ್ಮೋರೆ, ಅವಳೆಲ್ಲ ಮರ್ತಿರ್ಬೇಕೇನೋ ಬಿಡ್ರಿ, ಹೋಗ್ಲಿ. ಯಾರೋ ಮಾತಾಡ್ಸವ್ರೆ, ಮಾತಾಡ್ಸಿರೋ ಇದ್ರಾಗೆ ಮರ್ತೋಗವಳೆ ಅನ್ಸುತ್ತೆ. ಹಾ ಪಾಪ, ಇನ್ನೇನ್ ಮಾಡಕ್ಕಾಗುತ್ತೆ, ಅವಳಿಗೆ ಗೊತ್ತಾಗಲ್ಲ ಅಲ್ವಾ? ಆ, ಹೋಗ್ಲಿ ಬಿಡ್ರಿ, ನಾನೇ ತಾಂಬತ್ತೀನಿ ಬಿಡಿ. ಏನು ಬೇಡ, ನಾನೇ ಹೋಗಿ ತತ್ತೀನಿ, ಯಾರನ್ನೂ ನಂಬಕ್ಕಾಗಲ್ಲ. ಹಾ ನೀನು ಹೋಗಿ ಆಮೇಲೆ ಇನ್ನೊಂದು ಯಾತನ ಓದ್ಕೊಂಬಂದ್ರಿ ಹೋಗು, ನಿನ್ ಕೆಲಸ ನೀನು ನೋಡ್ಕೊ ಹೋಗು, ಒಳಕ್ ಹೋಗಿ, ನಾನೆಲ್ಲ ತತ್ತೀನಿ. ಹಾ ಯಾರನ್ನೂ ಕಳ್ಸೋದೇ ಅಲ್ಲ. ಆ, ಸರಿ ಆಯ್ತು ಅಮ್ಮೋರೆ, ನೀವೇ ಹೋಗಿ ತಗೊಂಬರ್ರಿ. ಯಾರ ಅಂಗಡಿಗೆ ತಂದಿದ್ದು ಇದೆಲ್ಲನ? ಹಾ ಏಯ್ ಪೆದ್ದಿ, ನಿನ್ನೆ ಕೇಳ್ತಾ ಇರೋದು ಯಾರ ಅಂಗಡಿಗೆ ತಂದೆ ಅಂತಾನ? ಏನ್ ಹಂಗ್ ಮಕಮ್ಮ ನೋಡ್ತಾ ಇದ್ಯಾ? ಯಾರ ಅಂಗಡಿಗೆ ತಂದೆ ಅಂತ ಕೇಳ್ತಾ ಇದ್ದೀನಿ. ನಾನೇ ಹೋಗಿ ಇವ್ ಕೊಟ್ಟು ತಾಂಬತ್ತೀನಿ, ನನ್ಗೇನ್ ಬೇಕಾದನ್ನ. ಅಯ್ಯೋ ಅಮ್ಮ, ಇದು ಅದೇ ಬ- ಬ- ಬೆಟ್ಟಜ್ಜ. ಬೆಟ್ಟದ ಅಂಗಡಿಗೆ ತಂದ? ಸರಿ ಆಯ್ತು, ನಾನೇ ಅಲ್ಲೇ ಹೋಗಿ ಅವಾಜ್ ಅಂತ ಕೊಟ್ಟು ವಾಪಸ್ ಇಸ್ಕೊಬತ್ತೀನಿ. ಹಾ ಥೂ, ನಾನು ಹೋಗಿ ಹೋಗಿ ನಿನಗೆ ಹೇಳಿನಲ್ಲ. ಅಯ್ಯೋ ರಾಮ, ನಾನು ಆ ಕಾಂತಣ್ಣರ ಅಂಗಡಿಗೆ ತಂದಿದ್ದೀನಿ, ಈ ಬೆಟ್ಟಜ್ಜನ ಅಂಗಡಿ ಅಂತ ಹೇಳಿದೀನಿ. ಯಪ್ಪ, ಆ ಅಜ್ಜರ ಅಂಗಡಿಗೆ ಹೋಗಿ ಕೇಳುತ್ತೆ ಏನಪ್ಪ ಇವ ಅಮ್ಮಯ್ಯ, ಈಗ ಏನ್ ಮಾಡೋದು? ಹಾ ಅಯ್ಯೋ ಯಪ್ಪ.
ಅಲ್ಲ ಪದ್ದು, ಎರಡ್ ಸಾಮಾನು ಹೇಳಕ್ ನಿಮ್ಮ ಅಮ್ಮಯ್ಯ, ಅದನ್ನು ನೆಟ್ಟಗ್ ತರಕ್ಕಾಗಲ್ವಾ ನೆನ್ಪಿಕ್ಕೊಂಡು ಹೋಗಿ? ಹಾ, ಮರ್ತ್ ಬಂದಿದೀಯಲ್ಲ. ಅಯ್ಯೋ ಗುಬ್ಬಲಿ ಆಂಟಿ, ಅದು ಏನು ಗೊತ್ತಾ? ಅಯ್ಯೋ ಬಿಡು ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹಾ, ನಾವು ಹಂಗೆ ಸಣ್ಣ ಹುಡುಗರಿದ್ದಾಗ ಮರಿತಿದ್ವಿ, ನಿನ್ಗೂನು ಈಗ ಮಾರು ಒಂದ್ ಸ್ವಲ್ಪನ. ಆ, ಬಿಡು ಹೋಗ್ಲಿ. ಹಾ, ನಿಮ್ಮ ಅಮ್ಮನೇ ಹೋಗೈತಲ್ಲ, ಆ ಅಜ್ಜನ ಅಂಗಡಿ ಕೊಟ್ಟು ಆ ನಿಮ್ಮ ಅಮ್ಮಗೆ ಏನ್ ಬೇಕೋ ಊದ್ಗಡ್ಡಿ ನಿಂಬೆಹಣ್ಣು ತಗೊಂಬರ್ತಿ. ಹೋಗ್ ಆಟ ಆಡೋಕ್ ಹೋಗ್ ನೀನು. ಅಯ್ಯೋ ಗುಬ್ಬಲಿ ಆಂಟಿ, ಅದಲ್ಲ, ಅದು ಆ ಸಾಮಾನು ಅರಿಶಿನ ಕುಂಕುಮ ಮತ್ತೆ ಕರ್ಪೂರನ ನಾನ್ ಕಾಂತಣ್ಣಯ್ಯರ ಅಂಗಡಿಗೆ ತಂದೆ. ಆದ್ರೆ ಬೆಟ್ಟದ ಅಂಗಡಿಗಂತ ಅಮ್ಮಯ್ಯಗೆ ಸುಳ್ಳು ಹೇಳ್ದೆ. ಅದ್ಕೇನೆ ಈಗ ಏನ್ ಮಾಡ್ತೈತೆ ಅಮ್ಮಯ್ಯ ಅಂತ ಭಯವಾಗ್ತೈತೆ. ಅಯ್ಯೋ ದೇವ್ರೇ, ಸುಳ್ಳು ಯಾಕೆ ಹೇಳ್ದೆ ಪದ್ದು? ಕಾಂತಣ್ಣಯ್ಯರ ಅಂಗಡಿಗೆ ತಂದೆ ಅಂತ ಹೇಳ್ಬೇಕು ಬೇಡವಾ? ಅಲ್ಲ ಅಮ್ಮಯ್ಯ ಇಲ್ಲಿಂದ ಹೋಗ್ಬೇಕಾರೆ ಅವ್ರ ಅಂಗಡಿ ಮಾತ್ರ ಹೋಗ್ಬೇಡ, ಅವ್ರ ಅಂಗಡಿಗೆ ಹೋದ್ರೆ ಏನು ಇಲ್ಲ ಒದಿತೀನಿ ಅಂತ ಹೇಳಿತ್ತು. ತಿರ್ಗಾ ಅಲ್ಲಿ ಮಂಜ ಬಾರೋ ಬಾರಿ ಪದ್ದು, ಇಲ್ಲೇ ತಾಮನ ನಿಮ್ಮ ಅಣ್ಣಯ್ಯರ ಅಂಗಡಿಗೆ ಅಂತ ಅಂದ. ಅದಕ್ಕೆ ನಾನು ಅಲ್ಲೇ ತಾಂಬಂದೆ. ಹ್ಮ್, ಈಗ ಏನ್ ಮಾಡೋದು ಗುಬ್ಬಲಿ ಆಂಟಿ? ಅಯ್ಯೋ ದೇವ್ರೇ, ಅಲ್ಲ ಹೇಳಿದ ಸಾಮಾನು ತಂದಿಲ್ಲ, ಅಂಗಡಿಗೂ ಅವ್ರ ಅಂಗಡಿಗೆ ಹೋಗಿದ್ಯಾ? ಅವ್ರ ಮಕ ಕಂಡ್ರೇನೆ ಆಗಲ್ಲ ನಿಮ್ಮ ಅಮ್ಮಗೆ. ಅಂತದ್ರಾಗೆ ನಿಮ್ಮ ಅಮ್ಮ ಹೇಳಿರುನು ಅವ್ರ ಅಂಗಡಿಗೆ ತಂದಿದ್ಯಾ ಅಂದ್ರೆ ನಿನ್ಗೇನೋ ಗ್ರಾಚಾರ. ಹಾ ಹೌದಾ? ಅಯ್ಯೋ ರಾಮ, ನನಗ್ ಭಯವಾಗ್ತೈತೆ, ಏನ್ ಮಾಡೋದೀಗ? ನಾನೇನು ಮಾಡಕ್ಕಾಗಲ್ಲಮ್ಮ, ನೀನೇ ಸುಳ್ಳು ಹೇಳಿ ಸಿಕ್ಕಾಕೊಂಡಿದ್ಯಾ. ಆ, ಏನ್ ಮಾಡೋದು? ಎಲ್ಲಿಗೆ ಹೋಗ್ತೀಯ ಪದ್ದು? ನಾನು ಎಲ್ಲಿಗ ಹೋಗ್ತೀನಿ. ಓಹೋ, ಅವರಪ್ಪ ಹೇಳಕ್ ಹೋಗಿರ್ಬೇಕೇನ, ಅಮ್ಮ ಒದಿತೈತೆ ಏಳಪ್ಪ ಅಂತನ ಹೋಗಿ ಹೇಳ್ ಪದ್ದು. ಯಾರ್ಗ್ ಹೇಳಿದ್ರೆ ತಪ್ಪಿಸ್ಕೋಬಹುದು ಅಂತ ನಾ ಚೆನ್ನಾಗಿ ಕಲ್ತ್ಕೊಬಿಟ್ಟವಳೆ. ನಾನು ಹೋಗಿ ಯಾತನ ಅಡ್ಗೆ ಪಡ್ಗೆ ಮಾಡೋಣ ಒಂದ್ಸಲ, ಸಾಯಂಕಾಲಕ್ಕೆ ಸಾರು ಬೇರೆ ಇಲ್ಲ, ಯಾತನ ತರಕಾರಿ ಹೆಚ್ಚಿಗೆ ಮನ. ನಮ್ಮ ಪದ್ದು ಯಾತು ಗೊತ್ತಾಗಲ್ಲ, ಒಂದು ಒಂದು ಎರಡು ಸಾಮಾನು ನೆನ್ಪಿಕೊಂಡು ತಾಂಬರಕ್ಕಾಗಿಲ್ವಲ್ಲ ಅದಕ್ಕೆ. ಹಾ, ನಾನು ಹೋಗಿ ಹೋಗಿ ಅವಳ ಕೈ ಕಲ್ಸಿನಲ್ಲ, ನಾನೇ ಹೋಗಿ ತಂದಿದ್ರು ಆಗದತ್ತ.
ಓ ಬರಬೇಕು ಬರಬೇಕು ಕಾಳಮ್ಮನವರು, ಏನು ಅಪರೂಪಕ್ಕೆ ನಮ್ಮ ಅಂಗಡಿ ಕಡೆಗೆ ಬಂದ್ಬಿಟ್ಟು ಬರ್ತಾ ಇದ್ದೀರಾ? ಬರ್ರಿ ಬರ್ರಿ.
ಅಯ್ಯೋ ಏನ್ ಮಾಡೋದ್ ಬಟ್ಟಜ್ಜ, ಇಂಥ ಮಕ್ಳಿದ್ರೆ ನಾವು ಬರ್ಬೇಕಾಗುತ್ತೆ ಅಂಗಡಿಗೆ. ಹಾ ಹೇಳತ್ತ, ನಾವ್ ಒಂದ್ ಹೇಳೋದು ಅವ್ ಇನ್ನೊಂದ್ ತರದು. ತಕ ಏ ನಾನು ಊದ್ಗಡ್ಡಿನೂ ನಿಂಬೆಹಣ್ಣು ಹೇಳಿರಿ ನಮ್ಮ ಪದ್ದು ಈ ಅರಿಶಿನ ಕುಂಕುಮ ಆ, ಇದನ್ನ ಕರ್ಪೂರ ತಂದೇವಳೆ. ತಕ, ಇವು ಬೇಡ ನನಗೆ, ಊದ್ಗಡ್ಡಿನೂ ನಿಂಬೆಹಣ್ಣು ಕೊಡು.
ಹಾ, ಇವನ್ನ ಎಲ್ಲಿ ತಗೊಂಡೋಗಿದ್ದು ಪದ್ದು?
ಅಯ್ಯೋ ಈಗಿನ ನಿಮ್ಮ ಅಂಗಡಿಗೆನೆ ತಾಂಬ ಬಂದ್ಲಲ್ಲ ಬೆಟ್ಟಜ್ಜ, ಆಲೆ ಮರ್ತ್ಬಿಟ್ಟೆ. ನಿನ್ಗೂ ವಯಸ್ಸಾಗ್ತಾ ಆಗ್ತಾನ ಮರ್ವಿನ ಕೈಲಿ ಬಂದಿರ್ಬೇಕು ಹೇಳು. ಹಾ ತಗ, ಈಗಿನ ಪದ್ದು ನಿಮ್ಮ ಅಂಗಡಿಗೆ ತಗೊಂಡೋಗ್ಲಿಲ್ಲಿ.
ಅಯ್ಯೋ ಕಾಳಮ್ಮರೇ, ನಿಮ್ಮ ಪದ್ದು ಈ ಕಡೆಗೆ ಬಂದೇ ಇಲ್ಲ ನಮ್ಮ ಅಂಗಡಿ ಕಡೆಗೆ. ಹಾಂ, ನಾನು ಯಾಕೆ ಸುಳ್ಳು ಹೇಳಿ ಹೇಳ್ರಿ? ಈಗಿನ ತಗೊಂಡೋಗಿರೋದು ಅಂತ ಬೇರೆ ಹೇಳ್ತಾ ಇದ್ದೀರಾ. ಈಗಿನ ತಗೊಂಡೋಗಿರೋದು ನನಗೆ ನೆನಪಿರಲ್ವಾ? ಅದು ಅಲ್ಲದೆ ಇಂಥ ಅರಿಶಿನ ಕರ್ಪೂರ ನಮ್ಮ ಅಂಗಡಿಗೆ ಇಲ್ವೂ ಇಲ್ಲ. ಹಾಂ, ನಮ್ಮ ಅಂಗಡಿಗೆದಲ್ಲ ಇದು ಸಾಮಾನು. ಯಾರ ಅಂಗಡಿಗೆ ತಗೊಂಡೋದ್ಲೋ ಏನೋ ಸರಿಯಾಗಿ ಕೇಳೋಗ್ರಿ.
ಏನೋ ನಿಮ್ಮ ಅಂಗಡಿಗೆ ಬರ್ಲಿಲ್ವಾ ನಮ್ಮ ಪದ್ದು? ಅಯ್ಯೋ ರಾಮ, ಮತ್ತೆ ಬೆಟ್ಟಜ್ಜನ ಅಂಗಡಿಗೆ ತಂದಿದ್ದು ಅಂತ ಹೇಳಿಳು. ನೀವು ನೋಡಿದ್ರೆ ಬಂದೇ ಇಲ್ಲ ಇಲ್ಲಿಗೆ ಅಂತ ಹೇಳ್ತೀಯಲ್ಲಜ್ಜ? ಹಾ, ಹೇಳಜ್ಜ, ಅಲ್ಲ ವಾಪಸ್ ತಗೋಬೇಕಾಗುತ್ತೆ ಅಂತ ಹಿಂಗ್ ಸುಳ್ಳು ಹೇಳ್ತಾ ಇದೆಯೇನು?
ಇಲ್ಲ ಕಣ್ಕಾಳಮ್ಮ, ಅಯ್ಯೋ ಅಲ್ಲ ವಾಪಸ್ ತಕೊಂಡು ಕೊಡಕ್ಕೆ ನನಗೇನು ಹೇಳು? ಹಾಂ, ಎಷ್ಟೋ ಜನ ಹುಡುಗರ್ನ ಕಳಿಸ್ತಾರೆ, ಆ ಹುಡುಗರು ಮರ್ತು ಇನ್ಯಾತ ತಗೊಂಡೋಗ್ತವೆ, ತಿರುಗಿ ಬಂದು ಅವ್ರ ಅಪ್ಪ ಅಮ್ಮಯ್ಯ ವಾಪಸ್ ಕೊಟ್ಟು ತಗೊಂಡೋಗ್ತಾರೆ. ಕೊಟ್ಟಿಲ್ವಾ? ಕೊಡ್ತೀನಿ ಎಲ್ಲಾರ್ಗು. ಹಾಂ, ನಾನು ಯಾಕೆ ಸುಳ್ಳು ಹೇಳೋಣ ಹೇಳ್ರು? ಪ್ರಮಾಣ ಸತ್ತೋಗು, ದೇವ್ರ ಸತ್ವಾಗ್ಲು ನಿಮ್ಮ ಪದ್ದು ಇಲ್ಲಿಗೆ ಬಂದೇ ಇಲ್ಲ ಅಂಗಡಿ ಕಡೆಗೆ, ನಮ್ಮ ಅಂಗಡಿ ಕಡೆಗೆ ಎಲ್ಲ ಬೇರೆ ಅಂಗಡಿಗೆ ತಗೊಂಡೋಗಿರ್ಬೇಕೇನೋ, ಕೇಳೋಗ್ರಿ. ಹಾಂ, ಇನ್ನೊಂದ್ಸಲ ಮಾತಕ್ಕೋಗಿ.
ಅಯ್ಯೋ ದೇವ್ರಿ, ಮತ್ ನಮ್ ಪದ್ದು ಸುಳ್ಳು ಹೇಳಿಲ್ಲ, ಬೆಟ್ಟದ ಅಂಗಡಿಗೆ ಹೋಗಿದ್ದು ಅಂತಾನ. ಅವಳು ಯಾಕಂಗ್ ಸುಳ್ಳು ಹೇಳ್ತಾಳೆ?
ಅಲ್ಲಿ ನಿಮ್ಮದೇ ನಿಮ್ಮ ತಂಗಿರ್ದು ಅಂಗಡಿ ಐತಲ್ಲ ಕಾಳಮ್ಮ, ಅಲ್ಲಿಗೆ ಹೋಗೋದು ಪದ್ದು ಜಾಸ್ತಿನ. ಅದೇ ಹುಡ್ಗ ದೇವಮ್ಮನ ಮಗ ಅಂಗಡಿ ಇಕ್ಕೊಂಡವನಲ್ಲ, ಸಾವ್ಕಾರ ಇಕ್ಕೊಟ್ಟವ್ರಲ್ಲ, ಆ ಅಂಗಡಿಗೆ ಹೋಗ್ತಾಳೆ ಜಾಸ್ತಿನ. ಹಾಂ, ಯಾತನ ತಾಮಕ್ಕಾಗ್ಲಿ ಏನೇ ತಿಂಡಿ ಪಂಡಿ ತಿಂಬಕ್ಕಾಗ್ಲಿ ಅವನ ಅಂಗಡಿಗೆ ಹೋಗ್ತಾಳೆ ಪದ್ದು. ನಾನು ಎಷ್ಟೋ ದಿನ ನೋಡಿದೀನಿ, ಯಾಕೆ ಪದ್ದು ನಮ್ಮ ಅಂಗಡಿ ಕಡೆಗೆ ಬರಲ್ಲ ಅಂತಂದ್ರೆ ನಮ್ಮ ಅಣ್ಣ ಇರೋದು ಅಂಗಡಿ ಐತೆ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತಿರ್ತಾಳೆ. ಹಾಂ, ಒಂದ್ಸಲ ವಿಚಾರಿಸೋಗ್ರಿ.
ಹಾ, ಅಂದ್ರೆ ನಾನು ಹೇಳ್ ಕಳ್ಸಿದೀನಿ, ಅವನ ಅಂಗಡಿಗೆ ಮಾತ್ರ ಹೋಗ್ಬೇಡ, ಇನ್ ಯಾರ ಅಂಗಡಿಗಾದ್ರೂ ತಗೊಂಬ ಅಂತಾನ. ನಾನು ಹೇಳಿದ್ರು ತಿರ್ಗಾ ಹೋಗಿ ಅವನ ಅಂಗಡಿಗೆ ತಂದೆವಳಲ್ಲ ನಮ್ ಪೆದ್ದಿ. ಹಾ, ಗ್ಯಾರಂಟಿ ವಜ್ಜೆ ಹೇಳ್ದಂಗೆ ಅವನ ಅಂಗಡಿಗೆ ತಾಂಬಂದಿರ್ಬೇಕು. ನಂತಾಗೆ ಬೆಟ್ಟದ ಅಂಗಡಿಗೆ ಹೋಗಿದ್ದೆ ಅಂತ ಸುಳ್ಳು ಹೇಳ್ತಾಳೆ. ಸುಳ್ಳು ಹೇಳೋದ್ ಬೇರೆ ಕಲ್ತೇವಳ ಸುಳ್ಳ. ಹಾ, ಇರು ಮಂತಕ್ ಹೋಗಿ ಅವಳ ಸರಿಯಾಗಿ ವಿಚಾರಿಸ್ತೀನಿ, ಎಲ್ ತಂದ್ಲು ಅಂತ ನಾ ಬಾಯಿ ಬಿಡ್ಬೇಕು, ಇಲ್ದಿದ್ರೆ ಏನು ಇಲ್ಲ, ಬಾಯಿಗೆ ಬಾರಿ ಹಾಕ್ತೀನಿ. ಹಾ
ಕಳಮ ಕಳಮ ಏನು ಯೋಚನೆ ಮಾಡ್ತಾ ಇದ್ಯಾ? ಹೋಗಿ ಕೇಳೋಗು, ಆ ಹುಡ್ಗ ಅಲ್ಲೇ ಇದ್ದಾನೆ ಅಂಗಡಿಗೆ, ಅವ್ರ ಅಂಗಡಿಗೆ ಹೋಗಿರ್ಬೇಕೇನೋ, ಕೇಳೋಗ್ ವಿಚಾರ್ಸೋಗು. ಇಲ್ಲಿಗೆ ಬಂದಿದ್ಲ ಪದ್ದು ಅರ್ಶಿನ ಕುಂಕುಮ ಕರ್ಪೂರ ತಗೊಂಡೋದ್ಲಾ ಅಂತಾನ.
ಆ ನಾನೇ ಯಾಕೆ ಅವನ್ ತಕೋದ್ ಕೇಳಣ? ಹಾ, ನಾನು ಕೇಳಲ್ಲ, ಅವ್ರ ಮಕ ಕಂಡ್ರೇನೆ ಆಗಲ್ಲ. ಹೋಗಿ ನಾನು ಅವನ್ನ ಮಾತಾಡ್ಸಾನಿ, ಆ ನನ್ನ ಸವತಿ ಮಗನ್ನ. ನಾನಂತೂ ಹೋಗಲ್ಲ, ಮನೆಗೆ ಹೋಗ್ತೀನಿ, ಅವ್ಳ ಪೆದ್ದಿನೇ ಕೇಳ್ತೀನಿ. ಹಾ, ನಮ್ಮ ಪೆದ್ದಿನ ಎಲ್ಗೋಗ್ ತಂದಿದ್ಲು ಅಂತಾನ, ಅವಾಗ ಬಾಯ್ ಬಿಡ್ತಾಳೆ.
ಅಯ್ಯೋ ಯಾಕೆ ಕಳಮರೆ ಹಂಗೆ ಮಾತಾಡ್ತೀರಾ? ಎಷ್ಟೇ ಆಗಲಿ ಆ ಅಮ್ಮನೂ ನಿನ್ನ ಗಂಡಗೆ ಹೆಂಡ್ತಿ ಆಗ್ಬೇಕಲ್ವಾ, ಅನುಸರಿಸ್ಕೊಂಡು ನೀವೇ ಹೋಗ್ಬೇಕಮ್ಮ. ನಿಮ್ಮ ನಿಮ್ಮ ಜಗಳನ ಹಿಂಗೆಲ್ಲ ಬೀದಿಯಾಗ ಮಾತಾಡಬಾರ್ದು. ಎಷ್ಟೇ ಆಗಲಿ ನಿನ್ನ ತಂಗಿ ಮಗ ಅಲ್ವಾ, ಹಾಂ, ಏನೋ ಪ್ರೀತಿಯಿಂದನ ಅಣ್ಣಯ್ಯ ಅಂತ ಆ ಅಂಗಡಿಗೆ ಹೋಗಿರ್ಬೇಕೇನೋ ನಿನ್ನ ಮಗಳು, ಈ ಅಂಗಡಿಗೆ ಬರ್ದಲೇನೆ ನೀನು ಬೈತೀಯ ಅಂತ ಸುಳ್ಳು ಹೇಳಿರ್ಬೇಕು ಅಷ್ಟೇನೆ. ಅದಕ್ಕೆ ಯಾಕೆ ಹಿಂಗೆ ರೇಗಾಡ್ತಾ ಇದೆಯಾ, ಬಿಡು ಹೋಗ್ಲಿ. ಹಾಂ
ಸರಿಯೋದಿಲ್ಲ ಗಿನ್ ಸರಿಯೋದಿಲ್ಲ, ನಮ್ ಸಂಸಾರದ ವಿಷಯಕ್ಕೆ ನೀನ್ ತಲೆ ಹಾಕ್ಬೇಡ ಕಣಜ್ಜ, ಸುಮ್ಮನಿರು. ನಿನ್ ವ್ಯಾಪಾರ ಎಷ್ಟಾಯ್ತಾ ಅಷ್ಟು ನೋಡ್ಕೊಂಡು ಸುಮ್ಮನಿರೋದ್ ಕಲ್ತ್ಕ. ಹಾ, ಓಹೋ ತಂಗಿ ಅಂತಾನ ಅವಳನ್ನ ಒಳಗ್ ಕರ್ಕೋಬೇಕಾಗಿತ್ತೇನ, ನನಗೆ ಮೋಸ ಮಾಡಿರಳ.
ಆಯ್ತು ಬಿಡಮ್ಮ, ಏನೋ ಅನುಸರಿಸ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ದೆ, ನೀನು ನನ್ನೇ ಬೈತೀಯ, ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ನಾನು ಯಾಕೆ ಹೇಳಕ್ಕೆ ಹೋಗೋಣ?
ಲೇ ಪೆದ್ದಿ, ನಾನು ಹೇಳ್ದಂಗೆಲ್ಲನ ಅವನ ಅಂಗಡಿಗೆ ಹೋಗಿ ತಂದಿದ್ಯಾ? ಹಾ, ಇರು, ನಿನಗೈತೆ ಗ್ರಾಚಾರ ನಿನ್ಗೆ ಇವತ್ತೇನ.
ಅಯ್ಯೋ, ಈ ಕಾಳಮ್ಮರಿಂದನ ಪಾಪ ಸಾವ್ಕಾರಗೆ ನೆಮ್ಮದಿಲ್ಲ ಅನ್ಸುತ್ತೆ. ಆ ಕಡೆಗೋ ಅಯ್ಯೋ ಅನ್ಬೇಕು, ಆ ಹೆಂಡ್ತಿನೂ ಬಿಟ್ಕೊಡಂಗಿಲ್ಲ, ಈ ಹೆಂಡ್ತಿನೂ ಬಿಟ್ಕೊಡಂಗಿಲ್ಲ. ಹ್ಮ್ ಇಬ್ರು ಹೆಂಡ್ತಿನ ಕಟ್ಕೊಂಡ್ರೆ ಹಿಂಗೇನೆ ಗಂಡಸರಿಗೆ ವನವಾಸ ಉಪವಾಸ. ಹ್ಮ್ <laughs> ಊರಿಗೆ ದೊಡ್ಡ ಸಾವ್ಕಾರ ಆದ್ರೂ ಹೆಂಡ್ತೀರ್ ಮುಂದೆ <laughs> ತಲೆ ಬಗ್ಗಿಸ್ಲೇಬೇಕು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.